Hi friends, welcome back to Maitri's Cooking and Creations. ನಾನು ಈಗಾಗಲೇ ಹಲಸಿನಕಾಯಿಯಿಂದ ಹಲವಾರು ಅಡುಗೆಗಳನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ನೀವೆಲ್ಲ ನೋಡಿ ಇಷ್ಟಪಟ್ಟಿದ್ದೀರಾ. ನಾನು ಇವಾಗ ನಾನು ಊರಲ್ಲಿದ್ದೀನಿ. ಊರಿನಲ್ಲಿ ಇದ್ದ ಕೂಡಲೇ ನನಗೆ ತುಂಬಾ ಹಲಸಿನಕಾಯಿ ಸಿಗುತ್ತೆ. ಹಲಸಿನಕಾಯಿಯಿಂದ ನಾನು ಬೇರೆ ಬೇರೆ ವೆರೈಟಿ ಅಡುಗೆಗಳನ್ನು ಮಾಡ್ತಾ ಇದ್ದೀನಿ. ನಾನು ಇವತ್ತು ಹಲಸಿನಕಾಯಿ ಅಂತರ ಅಂತ ಹೇಳ್ತೀವಿ ನಾವು, ಹಲಸಿನಕಾಯಿಯ ಮಧ್ಯದಲ್ಲಿರುವಂತಹ ಪಾರ್ಟ್ ಇದು. ಇದರಿಂದ ನಾನು ಈಸಿಯಾಗಿ, ಸುಲಭವಾಗಿ ಮತ್ತು ತುಂಬ ರುಚಿಕರವಾಗಿ ಒಂದು ಅಡುಗೆಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಅದರಲ್ಲೂ ಕೂಡ ಇವಾಗ ತುಂಬ ಮಳೆ ಬರ್ತಾ ಇದೆಯಲ್ವ, ಮಳೆಗಾಲದಲ್ಲಿ ತಿನ್ನುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಈ ಪಕೋಡವನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ, ಗರಿಗರಿಯಾಗಿ ಕೂಡ ಆಗುತ್ತೆ. ನಿಮಗೇನಾದರೂ ಹಲಸಿನಕಾಯಿ ಸಿಕ್ಕಿದ್ರೆ ನೀವು ಕೂಡ ಖಂಡಿತ ಈ ವಿಧಾನದಲ್ಲಿ ಪಕೋಡವನ್ನು ಮಾಡಿ ನೋಡಿ. ನೀವು ಯಾವುದರಿಂದ ಮಾಡಿದ್ದೀರಿ ಅಂತ ಮನೆಯಲ್ಲಿ ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಈ ಪಕೋಡ ಮಾಡಿರೋದು ಹೇಗೆ ಅಂತ ಹೇಳ್ತೀನಿ.
ನೋಡಿ, ಮೊದಲಿಗೆ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಹಲಸಿನಕಾಯಿ ಸೊಳೆಗಳನ್ನೆಲ್ಲ ಬಿಡಿಸ್ಕೋತೀವಲ್ವ, ಸೊಳೆಗಳನ್ನು ಬಿಡಿಸ್ಕೊಂಡ ನಂತರ ಆ ಸೊಳೆಗಳ ಮಧ್ಯದಲ್ಲಿರುವಂಥ ಪಾರ್ಟ್ ಇರುತ್ತಲ್ವ, ಮುಳ್ಳು ಮತ್ತು ಹಲಸಿನ ಸೊಳೆಗಳ ಮಧ್ಯದಲ್ಲಿರುವಂಥ ಈ ಪಾರ್ಟನ್ನು ನಾನು ಈ ಥರ ಕಟ್ ಮಾಡಿ ತೆಕ್ಕೋತೀನಿ. ನೋಡಿ, ಈ ತರಹ ನಾವು ಎಲ್ಲವನ್ನು ಕಟ್ ಮಾಡಿ ಈ ತರಹ ಮಿಡ್ಲ್ ಪಾರ್ಟ್ ಅಷ್ಟೇ ತೆಕ್ಕೋಬೇಕಾಗತ್ತೆ. ನೋಡಿ, ಮುಳ್ಳನ್ನೆಲ್ಲವನ್ನು ತೆಕ್ಕೊಂಡು ಈ ತರಹ ನಾನು ಈ ಪೋರ್ಷನನ್ನು ತೆಕ್ಕೊಂಡೆ. ಇದರಿಂದ ಪಲ್ಯವನ್ನು ಕೂಡ ಮಾಡಿದ್ರೂ ತುಂಬ ಚೆನ್ನಾಗಾಗತ್ತೆ, ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ ಇದು. ಇದನ್ನು ಇವಾಗ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕು. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಬೇರೆ ಹಲಸು ಅಂದರೆ ಜೀಗುಜ್ಜೆ ಪಕೋಡ ಎಲ್ಲ ಮಾಡ್ತೀವಲ್ವ, ಅದೇ ತರಹ ಅನಿಸುತ್ತೆ ಟೇಸ್ಟ್ ಕೂಡ. ಯಾರಿಗೂ ನೀವು ಇದರಿಂದ ಮಾಡಿರ್ತೀರಾ ಅಂತ ಗೊತ್ತೇ ಆಗೋದಿಲ್ಲ. ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಚಿರೋಟಿ ರವೆಯನ್ನು ಸ್ವಲ್ಪ ನೆನೆಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನು ತೊಗೊಂಡು ಅದನ್ನು ನೀರಿನಲ್ಲಿ ನೆನೆ ಹಾಕಿಟ್ಕೊಂಡಿದ್ದೀನಿ. ನಂತರ ನಾನು ಈ ಕಡೆ ಮಿಕ್ಸಿ ಜಾರ್ನಲ್ಲಿ ಇಂಗು ಮತ್ತು ಶುಂಠಿ ಹಾಗೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಅಜ್ವೈನ್ ಅಂದರೆ ಓಂ ಕಾಳನ್ನು ಕೂಡ ಹಾಕಿದ್ದೀನಿ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನೀವು ಯಾವುದನ್ನು ಬೇಕಾದ್ರೂ ಹಾಕ್ಕೋಬೋದು. ನಾನು ಹಲಸಿನಕಾಯಿ ಆಗಿರೋದ್ರಿಂದ ಶುಂಠಿ ಈ ಥರ ಎಲ್ಲ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ನನಗೆ ಮೊದಲೇ ಹಾಕೋದಕ್ಕೆ ಮರ್ತೋಗ್ಬಿಡ್ತು, ನಂತರ ಹಾಕ್ಕೊಂಡಿದ್ದೀನಿ. ಸೂಜಿ ಮೆಣಸನ್ನು ಕೂಡ ಹಾಕಿ ನಾನು ಪೇಸ್ಟ್ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಚಿರೋಟಿ ರವೆ ನೆಂದಿರುವಂಥ ಚಿರೋಟಿ ರವೆ ನೀರನ್ನೆಲ್ಲ ಬಸ್ಕೊಂಡು ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಈ ರುಬ್ಬಿರುವಂಥ ಮಿಶ್ರಣವನ್ನು ಹಾಕ್ಕೊಂಡೆ. ನಂತರ ಬೇಕಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಾನು ಇದನ್ನು ಬೋಂಡ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಚಿರೋಟಿ ರವೆ ಬದಲು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು, ಕಾರ್ನ್ಫ್ಲೋರ್ ಬೇಕಾದರೂ ಹಾಕ್ಕೋಬೋದು. ನಾನು ಊರಲ್ಲಿ ಮಾಡ್ತಾಯಿದ್ದೆ ಅಲ್ವ, ತುಂಬ ಮಳೆ ಬೇರೆ ಇತ್ತು, ಕಾರ್ನ್ಫ್ಲೋರ್ ಇಲ್ಲಾಗಿತ್ತು, ಅದಕ್ಕೋಸ್ಕರ ನಾನು ಚಿರೋಟಿ ರವೆಯನ್ನು ಹಾಕಿ ಮಾಡಿದೆ. ನೋಡಿ, ಇವಾಗ ನಾವು ಕಟ್ ಮಾಡಿಕೊಂಡಂಥ ಹಲಸಿನಕಾಯಿ ಅಂತರವನ್ನು ಕೂಡ ಇದರಲ್ಲಿ ನಾವು ಈ ಥರ ಅದ್ದಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರಾಯಿತು. ತುಂಬ ಜೋರು ಉರಿನಲ್ಲಿ ಕರಿಬಾರ್ದು, ಮೀಡಿಯಮ್ ಉರಿನಲ್ಲಿ ಇದನ್ನು ಫ್ರೈ ಮಾಡಬೇಕು. ಆವಾಗ ಚೆನ್ನಾಗಿ ಒಳಗಡೆಲ್ಲ ಬೆಂದು ತುಂಬ ಗರಿ ಗರಿಯಾಗಿ ಆಗುತ್ತೆ. ನೋಡಿ, ಎಷ್ಟು ಬೇಗ ಈ ಥರ ಪಕೋಡ ರೆಡಿ ಆಗುತ್ತೆ ಅಂತ. ನಾವು ಯಾವ್ದಾದ್ರು ಅಡುಗೆಗೆ ಹಲಸಿನಕಾಯಿ ಕಟ್ ಮಾಡ್ತೀವಲ್ವ, ಆವಾಗ ಈ ತರಹ ಅಂತರದ ಪಕೋಡವನ್ನು ಕೂಡ ಮಾಡಿಕೊಂಡು ಸವಿಬೋದು. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.